ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಸಂಡೇ ಸ್ಪೆಷಲ್ ಏನು ಹೇಳಿದರೆ, ನಾನು ಹಿಂದಿನ ದಿನ ರಾತ್ರಿ ಹಸ್ಬೆಂಡಿಗೆ ಹೇಳಿದೆ, ನನ್ನ ಆಫೀಸಲ್ಲಿ ಎಲ್ಲರೂ ಹೇಳ್ತಾಯಿದ್ರು ಮ್ಯಾಂಗ್ಳೂರ್ ದಕ್ಕೆಯಲ್ಲಿ ಚಂದ ಚಂದ ಮೀನು ಬರ್ತದೆ ಕಡಿಮೆ ಬೆಲೆಯಲ್ಲಿ, ಅದೇ ರೀತಿ ಮಾರ್ಕೆಟಲ್ಲಿ ತೆಗೆದಿದ್ದೆ ಆದರೆ ತುಂಬ ಕಾಸ್ಟ್ಲಿ, ಹಾಗೆ ದಕ್ಕೆಯಲ್ಲಿ ತಂದ ಮೀನು ತುಂಬಾ ಸಾರೆಲ್ಲ ತುಂಬಾ ಚೆನ್ನಾಗಾಗ್ತದೆ, ಹಾಗೆ ಮಾರ್ಕೆಟಲ್ಲಿ ತೆಗೆದದ್ದು ಯಾವಾಗಲೂ 2 ದಿನದ್ದು 3 ದಿನದ್ದು ಫ್ರೀಝರಲ್ಲಿ ಇಟ್ಟ ಮೀನಾಗಿರ್ತವೆ. ಸೊ ಹಾಗಾಗಿ ನೀವು ದಕ್ಕೆಗೆ ಹೋಗಿ ಮೀನು ತನ್ನಿ, ನಾವು ಕೂಡ ಹೋಗ್ತೇವೆ ಅಂತ ಹೇಳಿದರು. ಸೊ ನಾ ಹಾಗೆ ಹಸ್ಬೆಂಡಿಗೆ ಹೇಳಿದ್ದೆ ಹಿಂದಿನ ದಿನ ರಾತ್ರಿ ದಕ್ಕೆಗೆ ಹೋಗುವ ಅಂತ. ಸರಿ ಹೋಗುವ ಅಂತ ಹೇಳಿದರು. ಸೊ ನಾ ಅದೇ ಆಸೆಯಿಂದ ಬೇಗ ಬೇಗ ಹೊಟ್ಟೆ ವಾಶ್ ಮಾಡಿ ಹಸ್ಬೆಂಡಿಗೆ ಕಾಯ್ತಾ ಇದ್ದೆ, ಮಾರ್ನಿಂಗ್ 8 ಗಂಟೆಗೆ ಹೋಗುವ ಅಂತ ಹೇಳಿದ್ರಲ್ಲ ಅಂತ. ಮತ್ತೆ ಅವರು ಇದ್ದಾಗ ಹೇಳಿದರು, ಸೊ ಬೇಡಮ್ಮ ಅಷ್ಟು ದೂರಕ್ಕೆ ಯಾಕೆ, ಇವಾಗ ದಸರಾ ಹತ್ತಿರ ಬರ್ತಾ ಇದೆಲ್ಲ, ನಿಮ್ಮದು 1 kg ಮೀನಿಗೆ ಅಷ್ಟು ದೂರ ಯಾಕೆ ಸಿಟಿಗೆ ಹೋಗೋದು ಅಂತ ಹೇಳಿದರು. ಸೊ ನಾನು ವಿಡಿಯೋಸ್ ಎಲ್ಲ ಮಾಡಿಕೊಂಡು ಅಪ್ಲೋಡ್ ಮಾಡೋಣ, ಸ್ವಲ್ಪ ಕಂಟೆಂಟ್ ಆಗ್ತದಲ್ಲ ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಅದೇ ರೀತಿ ಮಕ್ಕಳಿಗೆ ಕೂಡ ಹೇಳಿದ್ದೆ, ಬನ್ನಿ ಬನ್ನಿ ಹೇಳಿದರು ಕೂಡ ಮಕ್ಕಳು ಕೂಡ ಬಿಲ್ಕುಲ್ ಬರಲಿಕ್ಕೆ ರೆಡಿಯೇ ಇಲ್ಲ. ಒಬ್ಬರು ಬಂದರೆ ಇನ್ನೊಬ್ಬ ಬರಲಿಕ್ಕೆ ರೆಡಿ ಇರ್ತಾನೆ, ಹಾಗಾಗಿ ಇಬ್ಬರು ಕೂಡ ಬರಲೇ ಇಲ್ಲ. ಹಾಗೆ ನಾವು ನಿಯರ್ ಏನಿದೆ ಅಲ್ಲ ಬೀಚ್ ಹತ್ರ, ಅಲ್ಲಿ ಎಲ್ಲಿಯಾದರೂ ಮೀನು ಸಿಕ್ಕಿದರೆ ತೆಗೆದುಕೊಂಡು ಬರುವ ಅಂತ ಮತ್ತೆ ಹೋದೆವು. ನಮಗೆ ಏನು ಮಾರ್ಕೆಟಲ್ಲಿ ಹೋಗ್ತೇವೆ ಹೇಳಿದರೆ ಎಲ್ಲಿ ಎಷ್ಟು ಜನ ಹೇಳ್ತಾರೆ ಬೀಚಲ್ಲಿ kgಗೆ 100 ರುಪೀಸಿಗೆ ಮೀನು, ಅಂದರೆ 10 ರೂಪಾಯಿಗೊಂದು ಮೀನು ಹೀಗೆಲ್ಲ ಹೇಳ್ತಾಯಿದ್ರು. ಸೊ ನಮಗೆ ಮಾರ್ಕೆಟಲ್ಲಿ ನಮಗೆ kgಗೆ 350ನೇ, ಅದಕ್ಕಿಂತ ಕಡಿಮೆ ಇಲ್ಲ. ಆದರೂ ಕಡಿಮೆ ಹೇಳಿದರೆ 250 ನಮಗೆ ಸಿಗುವಂಥದ್ದು, 280 ಹೀಗೆ ಬರುವಂಥದ್ದು. ಸೊ ಹಾಗಾಗಿ ಹಸ್ಬೆಂಡಲ್ಲಿ ಹೇಳಿದೆ, ನಿಯರ್ ಎಲ್ಲಿಯಾದರೂ ಬೀಚಲ್ಲಿ ಸಿಗ್ತದೆ ನಮಗೆ, ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು ಪ್ಲೇಸಲ್ಲಿ, ಇಲ್ಲೆಲ್ಲ ಅಲ್ಲಲ್ಲಿ ಮೀನು ಮಾರಾಟಕ್ಕೆ ಇಟ್ಕೊಳ್ತಾರೆ, ಅಂದರೆ ಬೋಟ್ಗಳೆಲ್ಲ ಇರ್ತಾವಲ್ವ, ಆ ಒಂದು ಪ್ಲೇಸಲ್ಲಿ ಮೀನನ್ನು ಮಾರಾಟಕ್ಕೆ ಇಟ್ಕೊಂಡಿರ್ತಾರೆ. ಹಾಗೆ ಸಿಗ್ತದೆ ನಮಗೆ ಆ ಒಂದು ಸಮಯದಲ್ಲಿ, ಬೋಟು ದಡಕ್ಕೆ ಬಂದ ಸಮಯದಲ್ಲಿ ನಮಗೆ ಸಿಗುವಂಥದ್ದು. ಸೊ ಅಲ್ಲೆಲ್ಲೂ ಕೂಡ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೇವೆ, ನೋಡ್ತಾ ನೋಡ್ತಾ ಹಾಗೆಯೇ ಹೋದೆವು. ನೀವು ನೋಡ್ತಾ ಇರ್ಬೋದು ಈ ಪ್ಲೇಸ್ ನಾನು ಕಳೆದ ಸಂಡೇ ಈವ್ನಿಂಗ್ ಲೈವ್ ಮಾಡಿದ ಪ್ಲೇಸು. ಹಾಗೆಯೇ ಇಲ್ಲೆಲ್ಲ ಸಮುದ್ರ ದಡದ ಹತ್ತಿರ ಕೆಲಸ ಆಗ್ತಾ ಉಂಟು. ಅಂದರೆ ಮಳೆಗಾಲ, ಅಂದರೆ ಕಳೆದ ಬಾರಿ ಮಳೆ ಬಂದಾಗ ತುಂಬ ನೀರುಗಳು ಎಲ್ಲ ನುಗ್ಗಿದ್ದವು ಈಚೆ, ಅಂದರೆ ಈಚೆ ಬಂದದ್ದು. ಸೊ ಅದಕ್ಕಾಗಿ ಅವರು ಕಲ್ಲುಗಳನ್ನು, ನನಗೆ ಸರಿಯಾಗಿ ಗೊತ್ತಿಲ್ಲ ಏನು ಕೆಲಸ ಮಾಡ್ತಾ ಇದ್ದಾರೆ ಏನಂತ, ಬಟ್ ಹಸ್ಬೆಂಡಲ್ಲಿ ಕೇಳಿದೆ ಯಾಕೆ ಅಷ್ಟೊಂದು ಕಲ್ಲುಗಳನ್ನೆಲ್ಲ ಹಾಕಿ ಕೆಲಸ ಮಾಡ್ತಾ ಇದ್ದಾರಲ್ಲ, ನೀರಿನ ಮಧ್ಯೆ ಫುಲ್ ಕಲ್ಲು ಹಾಕಿದ್ದಾರೆ. ನೀವು ಹಿಂದಿನ ಸಂಡೇ ನೀವು ನನ್ನ ಲೈವ್ ನೋಡಿದರೆ ಗೊತ್ತಾಗುತ್ತೆ. ಸೊ ಹಾಗೆ ಹಸ್ಬೆಂಡ್ ಹೇಳಿದರು, ಇಲ್ಲಿ ಏನು ಪುಟ್ಟ ಪುಟ್ಟ ಮನೆಗಳೇನಿದೆಲ್ಲ ಎಲ್ಲ ಮಳೆಗಾಲದಲ್ಲಿ ನೀರು ತುಂಬಿ ಹೋಗುವಂಥದ್ದೇ, ಅವರೆಲ್ಲ ಮಳೆಗಾಲದ ಸಂದರ್ಭದಲ್ಲಿ ಮನೆಗಳನ್ನೆಲ್ಲ ಖಾಲಿ ಮಾಡುವಂಥದ್ದು ನೋಡ್ಬೋದು. ಹಾಗೆಯೇ ಅಲ್ಲಿ ಕೆಲಸ ನಡೀತಾ ಉಂಟು ಅಂತ ಹೇಳಿದರು. ಮಧ್ಯ ಮಧ್ಯದಲ್ಲಿ ಕಲ್ಲಿಟ್ಟು ನಾನು ಮತ್ತೆ ಬರುವಾಗ ತೋರಿಸ್ತೇನೆ. ಸೊ ಹಾಗಾಗಿ ಇವತ್ತು ಭಾನುವಾರ ಆಗಿರೋದ್ರಿಂದ ಅಲ್ಲಲ್ಲಿ ಗ್ರೌಂಡ್ ಏನೇನಿದೆಲ್ಲ ಎಲ್ಲ ಕಡೆಯಲ್ಲೂ ಕ್ರಿಕೆಟ್ ಆಟ ಆಡುವಂಥದ್ದು. ಹಾಗೆಯೇ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಕೂಡ ಅಲ್ಲಂದರೆ ಎಲ್ಲಂದರಲ್ಲಿ ಆಟ ಆಡುವಂಥದ್ದು. ಬೀಚ್ ಹತ್ತಿರ ಉಂಟಲ್ಲ ಬಾಡಿಗೆ ಮನೆಗಳು ತುಂಬ ಚೀಪಾಗಿ ಸಿಗ್ತವೆ, 1,500 2,000ಕ್ಕೆ ಕಡಿಮೆ ಬೆಲೆಯಲ್ಲಿ ಮನೆ ಸಿಗ್ತವೆ. ಇನ್ನೊಂದು ಹೇಳಿದರೆ ಅಲ್ಲಿ ಬೇಗನೆ ಹಾಳಾಗ್ತದೆ ಎಲ್ಲ ವಸ್ತುಗಳೇನಿದೆ ಎಲ್ಲ, ಫ್ಯಾನ್ ಆಗಿರ್ಬೋದು, ಎಲ್ಲ ವಸ್ತುಗಳು ಹಾಳಾಗುವಂಥದ್ದು. ನೀವು ಇಲ್ಲಿ ನೋಡ್ಬೋದು, ಚಿಕ್ಕ ಚಿಕ್ಕ ಮಕ್ಕಳದ್ದು ಒಂದು ಗುಂಪು ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಗ್ರೌಂಡಲ್ಲಿ ಆಟ ಆಡ್ತದೆ. ಹಾಗೆಯೇ ನಾನಿಲ್ಲಿ ಚಿತ್ರಾಪುರ ಬೀಚಿಗೆ ಬಂದೆ ಕೊನೆಗೂ. ಅಲ್ಲಿ ಎಲ್ಲೂ ಕೂಡ ಸಿಗಲಿಲ್ಲ. ಅಂದರೆ ನೋಡಿದರೆ ಗೊತ್ತಾಗುತ್ತೆ, ಇಲ್ಲಿ ಚಿತ್ರಾಪುರ ಬೀಚಲ್ಲಿ ಎಲ್ಲ ಒಂದು ತುಂಬ ಬೋಟ್ಗಳು ನಿಲ್ಲುವಂಥ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಇದು ನಾನು ಎರಡನೇ ಬಾರಿ ಬಂದಿರೋದು ಅಷ್ಟೇ. ಇಲ್ಲಿ ಇಷ್ಟು ವರ್ಷ ನಾನಿದ್ದು ಇಲ್ಲಿ ಎರಡನೇ ಬಾರಿ ಬಂದಿರತಕ್ಕಂಥದ್ದು. ಹಾಗೆ ನೋಡುವ ಏನೆಲ್ಲ ಮೀನು ಸಿಗ್ತದೆ ಅಂತ. ಹಸ್ಬೆಂಡ್ ಹೇಳಿದ್ದಾರೆ ನನ್ನ ಫೇಸೆಲ್ಲ ತೋರಿಸ್ಲಿಕ್ಕಿಲ್ಲ ಅಂತ. ಸೊ ನಾನು ಅವರ ಫೇಸ್ ಕ್ಯಾಚ್ ಮಾಡೋದಿಲ್ಲ ಹೆಚ್ಚಾಗಿ. ನೋಡುವ, ನನ್ನ ಕ್ಯಾಮರಕ್ಕೆ ಬರಬೇಡಿ ಅಂತ ಹೇಳಿದ್ದೇನೆ. ನೋಡುವ, ಎಷ್ಟೊಂದು ಮೀನುಗಳೆಲ್ಲ ಅಂದರೆ ದಡಕ್ಕೆ ಬಂದಿದೆ. ಮೀನೆಲ್ಲ ಬಲೆಯಿಂದೆಲ್ಲ ತೆಗೆದು ತೆಗೆದು ಹಾಕ್ತಾ ಇದ್ದಾರೆ. ಯಾವ್ಯಾವ ಮೀನಿದೆ ಎಲ್ಲವನ್ನು ನಾನು ತೋರಿಸ್ತೇನೆ, ಆದಷ್ಟು ತೋರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ನೋಡ್ಬೋದು, ಎಷ್ಟು ಕೆಲವರು ತೆಗಿಲಿಕ್ಕೆ ಬಂದಿದ್ದಾರೆ, ಕೆಲವರು ಎಲ್ಲ ಬಂದು ತೆಗೆದುಕೊಂಡು ಹೋಗಿದ್ದಾರೆ. ನೋಡುವ, ಅದು ಒಂದೊಂದು ಮೀನು ತೆಗೆದು ಕೊಡ್ತಾ ಇದ್ದಾರೆ. ಇಲ್ಲಿ ಮೀನಿಗೆ ಬಂದಿದವರು ಸೆಲ್ಫಿ ತೆಗೆಯುವಂಥದ್ದು ಅಥವಾ ಬೀಚ್ ಅಲ್ವಾ, ಹಾಗಾಗಿ ಅಲ್ಲಿ ಆಗಾಗ ಜನರು ಬರ್ತಾ ಇರ್ತಾರೆ. ಒಂದಿಷ್ಟು ಜನ ಮೀನನ್ನು ಕೊಂಡೋಗ್ತಾ ಇದ್ದಾರೆ. ಇವತ್ತು ಸಂಡೇ ಅಲ್ವಾ, ಹತ್ತಿರದವರಾದರೆ ಅವರಿಗೆ ಸುಲಭ, ಇಲ್ಲೇ ತೆಗೆದುಕೊಂಡೋಗಿ ಚೆಂದಾಗಿ ಸಾರು ಮಾಡಿ ಮೀನು ಫ್ರೈ ಮಾಡಿ ಗಮ್ಮತ್ತಾಗಿ ಊಟ ಮಾಡ್ಬೋದು. ನಾನು ಯಾಕೆ ಇವತ್ತು ಹೋಗಿದ್ದೇನೆ ಹೇಳಿದರೆ, ನನಗೆ ಮೀನು ಬೇಕಿತ್ತು. ಯಾಕೆ ಹೇಳಿದರೆ ಮಹಾಲಮಾವಾಸ್ಯೆ ದಿನ ನನ್ನ ತಂದೆಗೆ ಊಟಕ್ಕೆ ಬಡಿಸಲಿಕ್ಕೆ ಉಂಟು. ಸೊ ಹಾಗಾಗಿ ನನಗೆ ಸ್ವಲ್ಪ ಮೀನು ಅಂದರೆ ಬೇರೆ ಬೇರೆ ಮೀನು ಬೇಕಿತ್ತು. ಹಾಗಾಗಿ ಇಲ್ಲಿ ಯಾವ ಯಾವ ಮೀನು ಸಿಗ್ತದಂತ ಸಿಗ್ಬೋದು ಅಂತ ಬಂದದ್ದು. ನೋಡಿದರೆ ಇಲ್ಲಿ ಯಾವ ಮೀನು ಇರಲಿಲ್ಲ. ಬಂದರೆ ಒಂದೇ ಬಂಗುಡೆ ಮಾತ್ರ, ಇಲ್ಲ ಒಂದು ಕೆಲವು ನೋಡ್ಬೋದು. ಅಲ್ಲಲ್ಲಿ ಒಂದು ಸ್ವಲ್ಪ ಸೈಜ್ ದೊಡ್ಡದು ಬೇರೆ ಬೇರೆ ಮಾಡ್ತಾ ಇದ್ದಾರೆ ಇಲ್ಲಿ. ಅಂದರೆ ಚಿಕ್ಕ ಬಂಗುಡೆ ಸಿಕ್ಕಿದ್ದನ್ನು ಒಂದು ಸೈಡ್ ಮಾಡ್ತಾರೆ, ದೊಡ್ಡ ಬಂಗುಡೆ ಸಿಕ್ಕಿದ್ದನ್ನು ಒಂದು ಸೈಡ್ ಮಾಡ್ತಾರೆ. ಅದರಲ್ಲಿ ಡಿಫ್ರೆಂಟ್ ರೇಟ್ ಬೇರೆ ಬೇರೆ, ಅಂದರೆ 50 ರೂಪಾಯಿ ಇದಕ್ಕೆ ಕಡಿಮೆ ಇರ್ತವೆ. ಅಂದರೆ 100 ರುಪೀಸ್ ಇದ್ದರೆ ಕೆ ಜಿಗೆ, ಅದರಲ್ಲಿ ಕೆ ಜಿಗೆ 150. ಆದರೆ ಅಷ್ಟೇ ಕೆಜಿ ಹಾಕಿ ಕೊಡೋದಿಲ್ಲ, 2ರಿಂದ 3, 3ರಿಂದ 4 ಮೀನನ್ನು ಹೆಚ್ಚಿಗೆನೇ ಹಾಕಿ ಕೊಡ್ತಾರೆ. ನಾವು ಕೇಳುವ ಮೊದಲೇ ಅವ್ರು ಹಾಕಿ ಕೊಡ್ತಾರೆ. ನೋಡ್ಬೋದು ಎಷ್ಟೆಷ್ಟು 100ಗೆ ಎಷ್ಟೆಷ್ಟು ತುಂಬಿಸಿಕೊಂಡಿದ್ದಾರೆ. ಹಾಗೆ ಸ್ವಲ್ಪ ಪೆಟ್ಟಾದ ಮೀನುಗಳೆಲ್ಲ ಇರ್ತದಲ್ಲ, ಅವರೆಲ್ಲ ಕೊಂಡೋಗಲಿಕ್ಕೆ ನಿಲ್ಲೋದು, ಇನ್ನು ಕೊಡ್ತಾರಾ ಇನ್ನು ಕೊಡ್ತಾರಾ ಅಂತ. ಅಂದರೆ ಹಾಗೆಲ್ಲ ಮಕ್ಕಳಿಗೆ ಆಗ್ಬೋದು. ಅದೇ ರೀತಿ ಒಂದು 4-5 ದಿನಕ್ಕೆ ಆಗ್ತದಲ್ಲ, ಇದು ನಾಳೆಗೂ ಕೂಡ ಹೋಗ್ತದಂತ ಗೊತ್ತಾಗೋದಿಲ್ಲ. ಮಳೆ ಎಲ್ಲ ಶುರುವಾದರೆ ಗಾಳಿ ಎಲ್ಲ ಬಂದರೆ ಸಿಗೋದಿಲ್ಲ. ಈಗ ಸಿಗ್ತದೆ ಮೀನು. ಸೊ ನೋಡ್ಬೋದು, ನಾವು ಕೂಡ ಎರಡು ಕಡೆ ಇದ್ದದ್ದು, ಎರಡು ಕಡೆಯಲ್ಲಿ ಒಂದೊಂದು ಕಡೆ ಮೀನು ತೆಗೆದೆವು. ಹಾಗೆ ಜಂಜಿ ಇತ್ತಾಯ್ತಾ, ಅದು ನೋಡುವಾಗ ನನಗೆ ಮಕ್ಕಳು ಕೂಡ ಅದು ತೆಗಿಲಿಕ್ಕಿಲ್ಲ, ಕಷ್ಟ ಉಂಟು ಅದು ತಿನ್ನಲಿಕ್ಕೆ. ಒಂದೇ ಒಂದು ಜಂಜಿ ಇದ್ದದ್ದು. ಹಾಗೆ ಮತ್ತು ಕೆಲವೊಂದು ಮೀನೆಲ್ಲ ಪೆಟ್ಟಾದದ್ದು, ನನಗೆ ಪೆಟ್ಟಾದದ್ದು ನೋಡುವಾಗ ಬೇಡ ಅಂತ ಎನಿಸಿತು. ಸೊ ಅಲ್ಲಿ ತುಂಬ ವಾಸನೆ ಇದ್ದದ್ದಾಯ್ತಾ, ನೋಡುವಾಗ ಮೀನು ಬೇಡ ಅಂತ ಅನಿಸ್ತದೆ. ಮನೆಗೆ ಬಂದು ಸಹ ವೆಜ್ ತರಕಾರಿಯಲ್ಲಿ ಊಟ ಮಾಡುವಾಗ ಮೀನು ಬೇಕಂತ ಎನಿಸ್ತದೆ. ಸೊ ಹಾಗಾಗಿ ಮಕ್ಕಳು ಬರಲಿಲ್ಲ, ಸ್ಮೆಲ್ ಉಂಟಂತ. ನೋಡಿ ಅವರೆಲ್ಲ ಮೀನು ಕೊಂಡೋಗೋದು.
ಸೊ ಹಾಗೆ ನಾನು ಮನೆ ಹತ್ತಿರಕ್ಕೆ ಬಂದೆ. ಈ ಪ್ಲೇಸ್ ನಿಮಗೆ ಆಲ್ಮೋಸ್ಟ್ ನಿಮಗೆಲ್ರಿಗೂ ಗೊತ್ತಿರ್ಬೋದು. ಸೊ ಇದು ನಾವು ಓಡಾಡುವಂಥ ಪ್ಲೇಸ್. ಹಾಗೆ ಮನೆ ಹತ್ತಿರಕ್ಕೆ ಮೀನೆಲ್ಲ ತೆಗೆದುಕೊಂಡು ಬಂದೆವು. ಸೊ ಮೀನನ್ನು ಏನು ಮಾಡ್ತೇನೆ, ಇವತ್ತು ಸಾರು ಮಾಡೋದಾ, ಏನು ಮಾಡೋದು, ಎಷ್ಟು ಮೀನು ಸಿಕ್ಕಿದೆ, ಯಾವ ರೇಟಿಗೆ ಸಿಕ್ಕಿದೆ ಎಲ್ಲವನ್ನು ನಾನು ಹೇಳ್ತೇನೆ. ನಾನೇನನ್ನು ಯಾವ ಮೀನನ್ನು ತೆಗೆದುಕೊಂಡು ಬಂದಿದ್ದೇನೆ ಅನ್ನುವಂಥದ್ದು ಕೂಡ ಇವತ್ತು ಹೇಳ್ತೇನೆ ಈಗ. ಸೊ ನಾನೀಗ ಕಾಲನ್ನು ಇದು ಮಾಡ್ತೀನಿ. ಬೀಚ್ ಸೈಡಿಗೆ ಹೋಗಿದ್ದಲ್ಲ, ಬಟ್ ನಾನು ಯಾವಾಗಲೂ ಹೊರಗಡೆ ಹೋದರೆ ಸ್ವಲ್ಪ ಕಾಲು ತೊಳೆದು ಒಳಗಡೆ ಹೋಗುವಂಥದ್ದು, ಅದೊಂದು ಅಭ್ಯಾಸ ಇದೆ. ಹಾಗೆ ಹೊಯ್ಗೆಗಳೆಲ್ಲ ಇರ್ತಾವಲ್ಲ, ನೀವೇನು ಹೇಳ್ತೀರಾ, ಮರಳು. ಸೊ ನೋಡಿ, ಇಷ್ಟೊಂದು ಮೀನುಗಳು ನನಗೆ ಸಿಕ್ಕಿದೆ. ಇಷ್ಟೊಂದು ಅನ್ನೋದಕ್ಕೆ ನಾನು 2 kg ತೆಗೆದಿದ್ದೇನೆ, 1 kg ಒಂದು ಕಡೆಯಲ್ಲಿ ತೆಗೆದಿದ್ದೇನೆ, ಒಂದು ಕಡೆಯಲ್ಲಿ 1 kg ತೆಗೆದಿದ್ದೇನೆ. 1 kg ಸಾಕಂತ ಎನಿಸಿತು ನನಗೆ. ಮೀನು ನೋಡುವಾಗ ನನಗೆ ಅದರಲ್ಲಿ ಕೂಡ ಬಂಗುಡೆ ಅಷ್ಟೊಂದು ನಾನು ಇದು ಮಾಡೋದಿಲ್ಲ. ನೋಡಿ ಅದು ಹೇಗೆ ಜಾರಿದೆ ಅಂತ. ಇವಾಗ ಬಂದ ಮೀನು ಫ್ರೆಶ್ ಆಗಿ. ಇದೇ ಮೀನನ್ನು ನಾನು ಈವ್ನಿಂಗ್ ಟೈಮಲ್ಲಿ ಕೆಲಸದಿಂದ ಬಿಟ್ಟು ನಂತರ ತೆಗೆದುಕೊಂಡು ಬರುವಾಗ ಯಾವಾಗಲೂ ಕೂಡ ಒಂದೇ ರೇಟು, kgಗೆ 280 ಇರ್ತದೆ. ಅಂದರೆ 280 ರೂಪಾಯಿ 1 kgಗೆ. ಆದರೆ ನನಗೆ ಬೀಚಲ್ಲಿ ಸಿಕ್ಕಿದ್ದು kgಗೆ 100 ರೂಪಾಯಿ. ನಾನಿಲ್ಲಿ ಕೌಂಟ್ ಮಾಡಿಲ್ಲ, ಅಮ್ಮ ಕೌಂಟ್ ಮಾಡಿದ್ದು. 30 ಮೀನು ಇದೆ ಆಯಿತಾ. ಅದರಲ್ಲಿ ಯಾರು ಹೆಚ್ಚಿಗೆ ಹಾಕಿದರೆ ಏನಂತ ಗೊತ್ತಿಲ್ಲ, ಎಲ್ಲ ಒಟ್ಟಿಗೆ ಸುರಿದದ್ದು ಪಾತ್ರೆಗೆ. ಸೊ 30 ಮೀನು ಇದೆ, ಅಮ್ಮ ಹೇಳಿದರು 30 ಮೀನು ಉಂಟಂತ. ಇದು ನೋಡುವಾಗ ಅಬ್ಬಾ, ಇದು ಎಷ್ಟು ಸಮಯಕ್ಕೆ ನಮಗೆ ಈಗ 2ನೇ ತಾರೀಕಿಗೆ ಕಂಪ್ಲೀಟ್ ಮುಗಿಬೇಕು. ಅಂದರೆ 3ನೇ ತಾರೀಕಿಗೆ ನಮಗೆ ದಸರಾ ಶುರು ಅಲ್ಲ, ಮೀನು ತಿನ್ನೋದಿಲ್ಲ. ಸೊ ಹಾಗಾಗಿ ನೋಡ್ಬೋದು ಮೀನು. ನಾವು ಇದನ್ನು ಬೇಕಾದರೆ ಫ್ರಿಜ್ಜಲ್ಲಿ ನಾವು ತಂದು ಇಟ್ಕೊಳ್ಬೋದು. ನಾವು ಫ್ರಿಜ್ಜಲ್ಲಿ ಇಟ್ಟದ್ದು ಮೀನನ್ನು ನಾವು 280ಗೆ ತೆಗೆದುಕೊಳ್ಳೋ ಬದಲು ನಾವೇ ಬೀಚ್, ನಿಯರ್ ಬೀಚ್ ಇದೆ ನಮಗೆ, ನಾವು ಹೋಗೋದು ಕಡಿಮೆ. ಹಸ್ಬೆಂಡ್ ಹೇಳ್ತಾರೆ ತಂದು ಕೊಡ್ತೇನೆ ಅಂತ, ಮತ್ತೆ ಅವರು ಹೇಳುತ್ತಾರೆ 500 ಆದರೂ ಕೂಡ ಮಾರ್ಕೆಟಿಂದಲೇ ಯಾವಾಗಲೂ ತಂದು ಕೊಡೋದು. ಅವರಿಗೆ ಅದನ್ನೆಲ್ಲ ಹೋಗಿ ಸರ್ಚ್ ಮಾಡಿ ತೆಗೆದುಕೊಂಡು ಬರೋದು ಇಷ್ಟ ಇಲ್ಲ, ಈಸಿಯಲ್ಲಿ ಸಿಗ್ತದೆ ಹಾಗೆ ತೆಗೆದುಕೊಂಡು ಬರುವಂಥದ್ದು. ಅದೇ ರೀತಿ ನನಗೆ ಕಲ್ಲೂರು 2 ಮೀನು ಇದೆ ಆಲ್ರೆಡಿ. ಹಾಗೆ ಇದನ್ನೆಲ್ಲ ಸೇರಿ ಅಮ್ಮ ಏನು ಮಾಡ್ತಾರೆ, ಏನು ಪ್ಲ್ಯಾನ್ ಮಾಡೋದು. ಅದೇ ರೀತಿ ಬಂಗುಡೆ ಒಂದು ಸಾರು ಮಾಡಲಿಕ್ಕಿದೆ, ಎಷ್ಟು ಚೆಂದಾಗಿ ಮಾಡ್ತಾರೆ ಹೇಳಿದರೆ. ಹಾಗೆ ಆ ಒಂದು ಬಂಗುಡೆ ಸಾರಕ್ಕೆ ಒಂದನ್ನು ಬಳಸ್ತೇವೆ. ಸೊ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇನೆ, ಅದರಲ್ಲಿ ಮೆನ್ಷನ್ ಮಾಡಿರಲಿಲ್ಲ ಹೇಗೆ ಬಳಸೋದು ಅಂತ. ಇವತ್ತಿನ ಒಂದು ಅಮ್ಮನ ಅಡುಗೆ ಎಲ್ಲ ತುಂಬ ಚೆಂದ ಆಗುವಂಥದ್ದಲ್ಲ. ಹಾಗೆಯೇ ಅವರು ಒಂದು ಫ್ರೈ ಮಾಡ್ತಾರೆ, ಮಸಾಲ ಫ್ರೈ ಅಂದರೆ ಬಾಳೆ ಎಲೆಯಿಂದ. ಸೊ ಅದನ್ನು ಕೂಡ ಹೇಗೆ ಮಾಡ್ತಾರೆ ಅಂದರೆ, 2 ಮೀನು, ಒಂದು ಕಲ್ಲೂರು ಆಲ್ರೆಡಿ ಮೊದಲಿದ್ದ ಮೀನಿದ್ದದ್ದು, ಅದರ ಜೊತೆಗೆ ಬಂಗುಡೆ ಮೀನು. ಸೊ ಇದನ್ನು ಎರಡು ಸೇರಿಸಿ ಮೀನು ಸಾರು ಜೊತೆಗೆ ಒಂದು ಮಸಾಲ ಫ್ರೈ ಹೇಗೆ ಮಾಡ್ತಾರೆ ಅನ್ನುವಂಥದ್ದು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ಲಿಕ್ಕೆ, ಇದು ತುಂಬ ವಿಡಿಯೋ ಲಾಂಗ್ ಆಗಿರೋದ್ರಿಂದ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಅಂದರೆ ನಾನೀಗ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ನೀವು ಸ್ಕಿಪ್ ಮಾಡಿ ನೋಡ್ತೀರಾ, ನಿಮಗೆ ಬೋರಿಂಗ್ ಆಗ್ತದಲ್ವ. ಸೊ ಹಾಗಾಗಿ ನಾನು ಮೀನು ತೆಗೆದುಕೊಂಡು ಬಂದದನ್ನು ಮಾತ್ರ, ಹಾಗೆಯೇ ಮೀನನ್ನು ಇಷ್ಟನ್ನು ತೆಗೆದು ನಾವು ಫ್ರಿಜ್ಜಲ್ಲಿ ತೆಗೆದಿಡ್ತೇವೆ. ಇನ್ನೊಂದು 8ರಿಂದ 9 ಮೀನು ಉಂಟಂತ, ಅಷ್ಟನ್ನು ನಾವು ಸಾರು ಮಾಡುವಂಥದ್ದು. ಸೊ ನಾಳಿನ ಒಂದು ಸಂಚಿಕೆಯಲ್ಲಿ ಕಂಟಿನ್ಯೂ ಮಾಡ್ತೇನೆ. ಸೊ ಆದಷ್ಟು ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಹಾಗಾಗಿ ನೀವು ಸ್ಕಿಪ್ ಮಾಡಿ ನೋಡೋದು ಬೇಡ, ನಿಮಗೂ ಕೂಡ ಬೋರಿಂಗ್ ಆಗೋದು ಬೇಡ ಅಂತ ನಾನು ಇಲ್ಲಿಗೆ ಎಂಡ್ ಮಾಡಿರುವಂಥದ್ದು. ಸೊ ಸಾರು ಮತ್ತು ಏನು ಮೀನು ಫ್ರೈ ಅಂದರೆ ಬಾಳೆ ಎಲೆದು ಮಸಾಲ ಫ್ರೈ. ಸೊ ಹೇಗೆ ಮಾಡಿದೆವು, ಎಷ್ಟು ಗಮ್ಮತ್ತಾಗಿರ್ತವೆ ಅಂದರೆ ಅಷ್ಟೇ ಚೆಂದಾಗಿ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತವೆ, ನ್ಯಾಚುರಲ್ ಆಗಿ ಮಾಡುವಂಥದ್ದು. ಸೊ ನಾಳಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಇವತ್ತಿನ ಒಂದು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ದಯವಿಟ್ಟು ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.